ಹೆಸರೆಂತ?
ಅಕ್ಷಯ್.
ಅಕ್ಷಯ. ಎಷ್ಟು ಕ್ಲಾಸ್ ನೀನು?
ಒಂದನೇ ಕ್ಲಾಸ್.
ಒಂದನೇ ಕ್ಲಾಸಾ? ಅಣ್ಣ?
ಮೂರನೇ ಕ್ಲಾಸ್.
ಮೂರನೇ ಕ್ಲಾಸಾ? ಕ್ಲಾಸಲ್ಲಿ ಫಸ್ಟ್ ಯಾರು?
ಅವನು.
ಅವನಾ? ಮತ್ತು ನೀನು?
ನಾನು ಸಹ ಫಸ್ಟ್.
ಹಾಂ?
ನಾನು ಸಹ ಫಸ್ಟ್.
ನೀನು ಸಹ ಫಸ್ಟಾ?
ಅಮ್ಮ ಅಂತ ಹೇಳಿದ್ರು.
ಹಾಂ, ನೀನು ಸಹ ಫಸ್ಟಾ? ನಿನ್ನ ಗರ್ಲ್ ಫ್ರೆಂಡ್ ಯಾರು? ಹುಡುಗಿ ಹುಡುಗಿ ಫ್ರೆಂಡ್ ಇದ್ದಾನ?
ಇಲ್ಲ ಇಲ್ಲ.
ಇದ್ದಾನೆ ಇಲ್ಲ, ಸುಳ್ಳು ಹೇಳ್ತಿದ್ಯಾ?
ಖರೆ ಖರೆ.
ಹಾಂ?
ಖರೆ.
ಖರೆ ಏನು? ಖರೆ ಅಂದರೆ ಎಂತ?
ಸತ್ಯ.
ಸತ್ಯವಾ? ಸತ್ಯಗೆ ಕರೆ ಅಂತ ಹೇಳ್ತಾರಾ? ಓ.
ಕರೆ ಅಂದ್ರೆ ಫೋನ್ ಮಾಡುದು.
ಫೋನ್ ಮಾಡೋದಾ?
ಬೇರೆಯವರಿಗೆ ಇವನು ಕರೆ ಅಂತ, ಕರೆ ಕರೆ ಅಂದ್ರೆ.
ಕರೆ ಅಂತ ಹೇಳ್ದಾ?
ಫೋನ್ ಮಾಡ್ತಾನಂತೆ ಬೇರೆ.
ನಿನ್ನ ಫ್ರೆಂಡ್ ಯಾರು?
ಸಂಪತ್.
ಸಂಪತ್ತಾ?
ಮತ್ತೆ ಕಾರ್ತಿಕ್.
ಎಷ್ಟು ಗಂಟೆಗೆ ಹೇಳ್ತೀಯ ನೀನು? ಎಷ್ಟು ಗಂಟೆಗೆ ಹೇಳುದು?
ಇವತ್ತು ನಾನು 9:30ಗೆ. ನಾನು 7 ಗಂಟೆಗೆ ಎದ್ದೆ ಇವತ್ತು. ಅವನು ಇವತ್ತು 8.
ಎಷ್ಟು?
8 ಗಂಟೆಗೆ ಎದ್ದಿದ್ದಾನೆ.
8 ಗಂಟೆಗೆ ಎದ್ದದಾ? ನೀನು ಯಾಕೆ ಅಷ್ಟು ಲೇಟಾಗಿ ಎದ್ದದ್ದು?
ಇವತ್ತಷ್ಟೇ ಲೇಟಾಗಿದ್ದು, ದಿನಾಲು ಬೇಗ ಹೇಳ್ತಾನೆ.
ಇವತ್ತು ಇವತ್ತು
ಇವತ್ತು ಅಪ್ಪ ಎಬ್ಬಿಸ್ಲಿಲ್ಲ ಅವನನ್ನು. ದಿನಾಲು 9 ಗಂಟೆಗೆ ಹೇಳ್ತಿದ್ದವನು.
ಓ.
ಶಾಲೆ ಕಲಿಸ್ಲಿಲ್ಲಲ್ಲ, ಅದಕ್ಕೀಗ ಅಪ್ಪ ಎಬ್ಬಿಸ್ತಾರೆ ದಿನಾಲು 7 ಗಂಟೆ 7 ಗಂಟೆ 7 ಗಂಟೆ. ಅವನನ್ನು ಎಬ್ಬಿಸೋದು, ನಾನಂತೂ ಎದುರ್ತೇನೆ.
ಹಾಂ?
ನಾನು ಎದುರ್ತೇನೆ.
ನೀನು ಎದುರ್ತೀಯಾ?
ದಿನಾಲು ಎದುರ್ತೇನೆ.
ಎದ್ದು ಬಿಟ್ಟು ಎಂತ ಮಾಡ್ತೀಯ ನೀನು?
ಎದ್ಮೇಲೆ ಹಾಗೆ ಸುಮ್ಮನೆ ಮಲ್ಕೊಂಡು ಎದ್ದು.
ವಾಪಸ್ ಎದ್ದು ಮಲ್ಗುದಾ ನೀನು?
ಇಲ್ಲ, ಹಲ್ಲು ತಿಕ್ತಾನೆ.
ಹಾಂ?
ವಾಪಸ್ 5 ನಿಮಿಷ ಆದ್ಮೇಲೆ ಹಲ್ಲು ತಿಕ್ಕಿ ಆಮೇಲೆ ಒಳಗೆ ಹೋಗಿ ಮಲ್ಕೊಂಡು ಆಮೇಲೆ ಸರ್ ಬರ್ತಾರೆ, ಅಪ್ಪ ತಳಿ ಬರ್ತಾರೆ, ಹೊರಗೆ ಬರೋದು, ಚೇರ್ ಮೇಲೆ ಕುಂದಿರ್ತಾನೆ. ಒಂದೇನಿಲ್ಲ, 8 ಗಂಟೆಗೆ ಹೇಳ್ತಾನೆ, 8 ಗಂಟೆಗೆ ಹಲ್ಲು ತಿಕ್ತಾನೆ, ಆಮೇಲೆ ಊಟ ಮಾಡ್ತಾನೆ, ಆಮೇಲೆ ಸುಮ್ಮನೆ ಕೂತು ಬಿಡ್ತಾನೆ. ನನ್ನ ಎಲ್ಲ ಕೆಲಸ ನನಗೆ ಆಗ್ತದೆ.
ಓ, ನೀನೆಲ್ಲ ಕೆಲಸ ಮಾಡ್ತೀಯಾ?
ಅಪ್ಪನ ಜೊತೆ ಅಪ್ಪ ಕಸ ಗುಡಿಸ್ತಿರ್ತಾರೆ ಇಲ್ಲಿ, ಅವನ ಹಿಂದೆ ಅಡ್ಡಾಡ್ತಾನೆ, ನಾನು ಮನೆ ಕೆಲಸ ಮಾಡ್ಬೇಕು.
ನೀನೆಂತ ಕೆಲಸ? ಓ ಹೌದಾ? ನೀನೆಂತ ಮಾಡೋದಿಲ್ಲ ಪುಟ್ಟ ನೀನು?
ನಾನೆಂತ ಮಾಡಲ್ಲ.
ತಿನ್ನೋದು ಮಾತ್ರವಾ?
ಬರೆದು ಕೊಡೆ ಹಿಡಿತಾನೆ ಅಂತ ಹೇಳ್ತೇನೆ, ಕೊಡೆ ಹಿಡಿತಾನೆ, ಮುಗೀತು, ಅದೊಂದೇ ಅಷ್ಟೇ.
ಶಾ.
ನನಗೆ ಜಾಸ್ತಿ
ನೀನು ನಾಳೆ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡಬೇಕಾಯ್ತಾ? ನೀನು ಓದೋದು ಯಾವಾಗ?
4:30.
ಯಾವ 4:30?
ಯಾವ 4:30ಗೆ ಏಳುದು ನೀನು ಓದುದು? ಸಂಜೆಯಾ ಬೆಳಿಗ್ಗೆಯಾ?
ಸಂಜೆ.
ಸಂಜೆ 4:30ಗೆ ಓದ್ತೀಯಾ?
ಈಗ 4:30 ಆಯ್ತಲ್ಲ.
ಹಾಂ, ಈಗ 4:30 ಆಯ್ತಲ್ಲ.
ಇಲ್ಲ.
ಮತ್ತೆಷ್ಟು?
ಇಲ್ಲ, 6:30ಗೆ ಓದ್ತಾನೆ.
6:30 ಗೊತ್ತಾನಾ?
6:30ಗೆ ಅಮ್ಮ ಇವನನ್ನ ಹೊಡೆದು ಹೊಡೆದು ಓದಿಸ್ತಾರೆ.
ಓದಿಸ್ತಾರಾ?
ಓದಿಸ್ತಾರೆ, ಓಡಿಸೋದಿಲ್ಲ.
ಹಾಂ.
ಅಮ್ಮ ಓದಿಸ್ಲಿಲ್ಲ ಅಂದ್ರೆ ನಾ ಓದಿಸ್ತೀನಿ.
ನೀವು ಓದಿಸ್ತೀಯಾ?
ಹಾಂ, ನಾ ಓದಿಸ್ತೀನಿ.
ಹಾಂ.
ಒಂದು ಹೊಡಿದು ಮಾತ್ರ.
ಯಾರಿಗೆ?
ಇವನು.
ಯಾರಿಗೆ ಹೊಡಿದು?
ನಂಗೆ. ಮತ್ತೆ ಅವನು ತಪ್ಪು ಹೇಳ್ತಾನೆ, ಅದಕ್ಕೆ ಹೊಡಿದು.
ಹಾಂ, ನೀನು ತಪ್ಪು ಯಾಕೆ ಹೇಳ್ತಿ ಪುಟ್ಟ? ಸರಿ ಹೇಳ್ಬೇಕು ತಾನೆ.
ಹಾ, ಸರಿ ಹೇಳ್ತೀನಿ. ಹೊಡಿತಾನೆ ಸುಮ್ಮನೆ. ಇಲ್ಲ ಇಲ್ಲ.
ಹಾಂ.
ಇಲ್ಲ, ನಾ ಹೊಡಿಯುವಾಗ ಹೀಗೆ ಮಾಡ್ತಾನೆ ಕೈ.
ಯಾಕೆ?
ಇವನು.
ನೀನು ಯಾಕೆ ಹೊಡಿತೀಯ ಅವನಿಗೆ? ಅವನು ನಿಂಗೆ ಹೇಳ್ಕೊಡಾಗ ನೀನು ಹೊಡಿಲಿಕ್ಕಿಲ್ಲ, ಅವನು ಮಾತ್ರ ನಿಂಗೆ ಹೊಡಿಬೇಕು.
ನಾವು ಹೊಡೆದು ನಾನು ಹೊಡ್ತೀನಿ.
ಎಂತಕ್ಕೆ? ಹಂಗಾದ್ರೆ ನಿಂಗೆ ಓದುದು ಬರೋದು ಬೇಡವಾ? ಬರೋದು ಬೇಡವಾ? ಹಾಂ.
ಶಾಲೆಯಲ್ಲಿ ಹೊಡ್ಸ್ಕೊಂಬರ್ತೇನೆ ಓದ್ಲಿಕ್ಕೆ ಅಂದ್ರೆ.
ಹಾಂ.
ಬರ್ಲಿಲ್ಲ ಅಂದ್ರೆ ಹೊಡ್ಸ್ಕೊಂಬರುದಲ್ಲ. ಓದ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ಹೊಡ್ಸ್ಕೊಂತಾರೆ.
ಹಾಂ, ಹೌದು.
ಮತ್ತೆ ಹೊಡ್ಸ್ಕೊಂಡು ವಾಪಸ್ ಮನೆಗೆ ಬರ್ತಾರೆ.
ಹಾಂ.
ಹೊಡ್ಸ್ಕೊಳ್ಳಿ ನಾನು.
ನೀನು ಓದಬೇಕಲ್ಲ ಈಗ. ನೀನು ಚಿಕ್ಕಲ್ಲ, ನಿನ್ನನ್ನು ಹಾಗೆ ಮಾಡ್ತಾರೆ. ನೀನು ದೊಡ್ಡದಾದ ಮೇಲೆ ನಿಮ್ಮನ್ನು ಸಹ ಓಡಿಸ್ಕೊಂಡು ಬರ್ತಾರೆ.
ನಾವು ದೊಡ್ಡದಾದ್ಮೇಲೆ ಮೇಲೆ ಹಾ, ಒಂದು ಇದು ಇರ್ತದಲ್ಲ, ಅದ್ರ ಮೇಲೆ ಹತ್ತುದು.
ಆ? ದೊಡ್ಡದಾದ ಮೇಲೆಯಾ?
ಮೂರನೇ ಕ್ಲಾಸಿಗೆ ಬರ್ತೇವಲ್ಲ.
ಆಗ ಓದ್ಲಿಕ್ಕಿಲ್ವಾ ಮತ್ತೆ ನೀವು?
ಇವನು ಮೂರನೇ ಕ್ಲಾಸ್ ಹೋಗ್ಲಿ, ನಾ ಆರನೇ ಕ್ಲಾಸ್ ಆಗಿರ್ತೀನಿ.
ಓ, 6 ಕ್ಲಾಸ್ ಆಗ್ತೀಯಾ?
ಮತ್ತೆ ಈಗ ಒಂದು, ನಾ ಮೂರು ಈಗ. ಆಗ ಅವನು ಎರಡು ಆಗುತ್ತಲೇ ನಾನು ನಾಲ್ಕು. ಅವನು ಮೂರು ಆಗುತ್ತಲೇ ಐದು.
ಐದು, ಮತ್ತೆ ಯಾರು ಅಂತ ಹೇಳ್ತೀಯಾ?
ಐದು ಇನ್ನ ಸ್ಕೂಲ್ ಬೇರೆ ಉಂಟು. ಐದು. ಐದಾದ್ಮೇಲೆ ಆರು, ಆರು ಬೇರೆ.
ಐದಾದ್ಮೇಲೆ ಆರು ಬೇರೆ ಬೇರೆಯಾ? ಯಾರು ಬಂದರು? ಯಾರು ಬಂದರು? ಹಾಂ. ಹಾಂ.